ಬೆಂಗಳೂರಿನ electronic city ಬಳಿ ಇರುವ GR farmhouseನಲ್ಲಿ ನಡೀತಾ ಇದ್ದ ಮಿಡ್ನೈಟ್ ರೇವ್ ಪಾರ್ಟಿಯ ಮೇಲೆ CCB ತಂಡ ದಾಳಿ ಮಾಡಿದೆ. ಕರ್ನಾಟಕದಲ್ಲಿರುವ ಆಂಧ್ರ ಪ್ರದೇಶ ಮೂಲದ ವ್ಯಕ್ತಿಗಳು ಹಾಗೂ ತೆಲುಗು ನಟಿ ಸೇರಿದಂತೆ 30 ಜನ ಯುವತಿಯರು, 71 ಮಂದಿ ಪುರುಷರು ಭಾಗಿಯಾಗಿದ್ದರು ಅಂತ ಹೇಳಲಾಗಿದೆ. ರೇಡ್ ಟೈಮ್ನಲ್ಲಿ MDMA 15 gram, capsule 6 gram, cocaine 6 gram ಮಾದಕ ವಸ್ತುಗಳು ಸಿಕ್ಕಿದ್ದು, ಬರ್ತ್ಡೇ ಮಾಡಿಕೊಂಡಿದ್ದ ವಾಸು, ಪಾರ್ಟಿ ಆಯೋಜನೆ ಮಾಡಿದ್ದ ಅರುಣ್ ಸೇರಿದಂತೆ ಮೂವರು ಡ್ರಗ್ ಪೆಡ್ಲರ್ಗಳನ್ನು ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಜೊತೆಗೆ farmhouseನಲ್ಲಿ ಇದ್ದಂತಹ ಬೆನ್ಸ್, ರೇಂಜ್ ರೋವರ್, ಐಷಾರಾಮಿ ಕಾರುಗಳನ್ನು ಸಹ CCB ತಂಡ ಪರಿಶೀಲನೆ ನಡೆಸಿ ವಶಕ್ಕೆ ಪಡ್ಕೊಂಡಿದ್ದಾರೆ.
ಆ ಸ್ಥಳದಲ್ಲಿ ಸಿಕ್ಕಿರೋದನ್ನ ವೇ ಮಾಡಿಸಿ ತಿಳಿಸ್ತಾರೆ. ಆಮೇಲೆ ವ್ಯಾಲ್ಯೂಯೇಷನ್ ಒಂದರಿಂದ ಒಂದು ಕಡೆ ನಿಮಗೆ ಚೇಂಜ್ ಆಗ್ತದೆ. ಕೊಕೇನ್ ಸಿಕ್ಕಿದೆ, ಹೈಡ್ರೋ ಗಾಂಜಾ ಸಿಕ್ಕಿದೆ, MDMA ಪಿಲ್ ಸಿಕ್ಕಿದೆ, ಇದನ್ನ ಬಳಸ್ತಾ ಇದ್ದಂಥದ್ದು ಕೆಲವರು ಪೊಸೆಷನ್ ಅಲ್ಲಿ ಕೂಡ ಸಿಕ್ಕಿದೆ.